ಸರ್, ಕೋಲಾರ ಜಿಲ್ಲೆಯಲ್ಲಿ ಹೆಂಗಿದೆ?
ಕೋಲಾರ ಜಿಲ್ಲೆಯಲ್ಲಿ ಅಷ್ಟೇ, ನಮ್ಮ ಹೆಣ್ಮಕ್ಳು ಮನಸ್ಸು ಮಾಡಿದ್ರೆ ಅದೇನು ದೊಡ್ಡದೇನಲ್ಲ. ಅದರಲ್ಲಿ ನಮ್ಮ ಎಸ್ ಸಿ ಜನಾಂಗ, ಎಸ್ ಟಿ ಜನಾಂಗ, ಮುಸ್ಲಿಂ ಜನಾಂಗ ಇದಾರಲ್ಲ, ಅವ್ರು ನೂರಕ್ಕೆ ನೂರು ಅಂತ ಹಾಕಿರ್ತಾರೆ, ಅದ್ರಲ್ಲೇನು ವ್ಯತ್ಯಾಸ ಬರಲ್ಲ. ಅವ್ರು ಹಾಕಿದ್ರೆ ಸಾಕಲ್ಲ. ಆಮೇಲೆ ಇವು ಆ, ಯೋಜನೆಗಳು ತಂದಿದೀವಲ್ಲ, ಅದಕ್ಕಿಂತ ಇನ್ನೇನು ಬೇಕು? ನಮ್ಮ ಎಸ್ ಸಿಗಳು ಮೆಜಾರಿಟಿ ಇದ್ದಾರೆ ಅಂತ ಹೇಳ್ತಾರೆ ಇಲ್ಲಿ, ನಾಲ್ಕು ಲಕ್ಷ, ಮೂರು ಲಕ್ಷ ಎಂಬತ್ತು ಸಾವಿರ ಅಂತ. ಎರಡೂವರೆ ಲಕ್ಷ ಮುಸ್ಲಿಂ ಬಾಂಧವರು ಇದ್ದಾರೆ. ಇದೆಲ್ಲ ಸೇರಿಸಿದ್ರೆ ಅದೇ ಆಗೋಯ್ತಲ್ಲ, ಬಿಲ್ಲಿಂಗ್ ಮಾಡ್ತೀನಿ ನಾವು. ಬೇರೆ ಇನ್ನು ಅಹಿಂದಾದಲ್ಲಿ ಅಲ್ಪಸಂಖ್ಯಾತರು, ಹಿಂದುಳಿದವರು, ಕುರುಬರು ಅಲ್ವಾ, ದಲಿತರು ಇವರೆಲ್ಲ ಇದ್ದೇ ಇರ್ತಾರೆ. ಈ ಓಟ್ ಬಂದ್ರೆ ಸಾಕಲ್ಲ, ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇಲ್ಲ ಕಾಂಗ್ರೆಸ್.
ಪ್ರಜ್ವಲ್ ರೇವಣ್ಣ ಬಗ್ಗೆ ನೀವೇನು ಹೇಳ್ತೀರಿ?
ಇಲ್ಲ, ಅದು ಬೇಡ, ಅದು ನಮ್ ನಮ್ ಸಂಬಂಧ ಇಲ್ಲ. ರಾಜಕೀಯವಾಗಿ ಏನಾದ್ರು ಕೇಳಿ ಹೇಳ್ಬೋದು ಅಷ್ಟೇ.
ಮುಳಬಾಗಿಲಲ್ಲಿ ಎಷ್ಟು ಬರ್ಬೋದು ಸರ್ ಲೀಡರ್ ಕಾಂಗ್ರೆಸ್?
ಕಾಂಗ್ರೆಸ್ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಬರ್ಬೋದು. ಲಾಸ್ಟ್ ಟೈಮ್ ಅವ್ರಿಗೆ ಲೀಡ್ ಬಂದಿತ್ತಲ್ಲ, ಅದನ್ನ ಒಡೆದು ಬರ್ಬೇಕಲ್ಲ. ಸ್ಕೀಮ್ಸ್ ಇಂದ ನಮಗೆ ಒಂದು ಇಪ್ಪತ್ತು ಸಾವಿರ ಮಿನಿಮಮ್ ಬರುತ್ತೆ ಅಂತ ನಾನು ಅನಿಸಿಕೆ.